ಹಾಸನಕ್ಕೆ ಪೆಡಂಭೂತದಂತೆ ಕಾಡ್ತಿದೆ ಹೃದಯಾಘಾತ, ಹೃದಯ ಸ್ತಂಭನಕ್ಕೆ ಮತ್ತೆ ಮೂವರು ಬಲಿ. ನವ ವಿವಾಹಿತ ಬಾಣಂತಿ ಬಲಿ ಪಡೆದ ಹಾರ್ಟ್ ಅಟ್ಯಾಕ್. ಕೈ ಕಲಹಕ್ಕೆ ಇತಿ ಹಾಡಲು ಸುರ್ಜೇವಾಲ ಪ್ಲಾನ್ – ಅತೃಪ್ತ ಶಾಸಕರೊಂದಿಗೆ ಬ್ಯಾಕ್ ಟು ಬ್ಯಾಕ್ ಮೀಟಿಂಗ್ – ಮಾಲೂರು ನಂಜೇಗೌಡ ಜೊತೆಗೆ ಒನ್ ಟು ಒನ್ ಮಾತುಕತೆ, ಜಮೀರ್ಗೂ ಬುಲಾವ್. ವಿಕ್ಟೋರಿಯಾ ಆಸ್ಪತ್ರೆ ಬರ್ನಿಂಗ್ ವಾರ್ಡ್ನಲ್ಲಿ ಅಗ್ನಿ ಅವಘಡ, ನಸುಕಿನ ವೇಳೆ ನಡೆದ ಶಾರ್ಟ್ ಸರ್ಕ್ಯೂಟ್, ವೈದ್ಯರ ಸಮಯ ಪ್ರಜ್ಞೆಯಿಂದ ತಪ್ಪಿತು ದುರಂತ. ತೆಲಂಗಾಣದ ಕೆಮಿಕಲ್ ಫ್ಯಾಕ್ಟರಿಯಲ್ಲಿ ಸ್ಫೋಟ ಪ್ರಕರಣ, ಮೃತರ ಸಂಖ್ಯೆ 42ಕ್ಕೆ ಏರಿಕೆ, ಸ್ಥಳಕ್ಕೆ ಆರೋಗ್ಯ ಸಚಿವ ಸಿ ದಾಮೋದರ್ ಭೇಟಿ. ಶಿವಕಾಶಿಯ ಪಟಾಕಿ ಕಾರ್ಖಾನೆಯಲ್ಲಿ ಭಾರೀ ಸ್ಫೋಟ, ಅಗ್ನಿ ಅವಘಡದಲ್ಲಿ ಐವರ ದುರ್ಮರಣ, ಪ್ರಕರಣ ತನಿಖೆಗೆ ಮುಂದಾದ ಪೊಲೀಸರು. ದೇಶದಲ್ಲಿ ಮತ್ತೆ ನಿಷೇಧಿತ ತಲಾಖ್ ಸದ್ದು, ಪತ್ನಿಗೆ ವೇಶ್ಯಾವಾಟಿಕೆಗೆ ಒತ್ತಾಯ, ಒಪ್ಪದ ಪತ್ನಿಗೆ 6 ಬಾರಿ ತಲಾಖ್ ಕೊಟ್ಟ ಪಾಪಿ ಪತಿರಾಯ, ಸೈಕೋಪತಿಯ ವಿರುದ್ಧ ಸ್ಟೇಷನ್ ಮೆಟ್ಟಿಲೇರಿದ ಪತ್ನಿ.